ನಮಸ್ಕಾರ, MTV ವೀಕ್ಷಕರಿಗೆ ಸ್ವಾಗತ. ನಾನು ಮಾಧವಿ ಲಾಖೆ. ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರ ಮಂಜೂರು ಮಾಡಬೇಕೆಂದು ನಿರಂತರ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಶರಣು ಶಿಂದೆ ಮತ್ತು ಚಂದ್ರಕಾಂತ್ ಸಿಂಗೆ ಕಾಲೇಜು ಮಂಜೂರು ಮಾಡಬೇಕು, ಪ್ರತಿ ಬಡ ಕುಟುಂಬದ ವಿದ್ಯಾರ್ಥಿಗಳು ವೈದ್ಯಕೀಯ ವಿದ್ಯಾಭ್ಯಾಸಗಳಾದ MBBS, MD ಮತ್ತು ಪಿಜಿಗಳಂತ ಉನ್ನತ ಶಿಕ್ಷಣ ಪೂರ್ಣಗೊಳಿಸಲಿ ಎಂದು ಆಗ್ರಹಿಸಿದರು.
ಇವತ್ತು ಏನು ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡಲು ಎಲ್ಲ ರೀತಿಯ ಅನುಕೂಲಗಳಿದ್ರೂ ಕೂಡ ಇವತ್ತು ಇಲ್ಲಿರ್ತಕ್ಕಂಥ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮುತ್ಸದಿಯ ರಾಜಕಾರಣಿಗಳು ಇವತ್ತು ಅದನ್ನು ಯಾಕೆ ಮೀನಾಮೇಷ ಮಾಡ್ತಾರೆ ಅಂತಕ್ಕಂಥದ್ದು ಇವತ್ತು ನಾವೆಲ್ಲರೂ ವಿಚಾರ ಮಾಡಬೇಕಾಗಿರ್ತಕ್ಕಂಥ ಸಂಗತಿಯಾಗಿದೆ ಸೋದರರೇ. ಇವತ್ತು ನಮ್ಮ ಹಿರಿಯರು ಹೇಳಿದ್ರು, ಇವತ್ತು ಈ ಹೋರಾಟ ಇವತ್ತು 29ನೇ ದಿನ ಪ್ರಾರಂಭವಾಗಿದೆ. ಈ ಹೋರಾಟ ಎಲ್ಲಿವರೆಗೆ ಅಂತಂದ್ರ ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ಕಾಲೇಜು ಆದೇಶ ಪಡೆಯುವವರೆಗೂ ಇವತ್ತು ಈ ಹೋರಾಟ ನಿರಂತರವಾಗಿ ನಡೀತದೆ. ನಮ್ಮ ರಕ್ತವನ್ನು ಚೆಲ್ಲಿ ಆದ್ರೂ ನಾವು ಈ ಹೋರಾಟವನ್ನು ಯಶಸ್ಸು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಮ್ಮ ಹಿರಿಯರು ಹೇಳಿದ್ದಾರೆ. ಈ ಒಂದು ಹೋರಾಟಕ್ಕೆ ನಮ್ಮ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ, ಹುಟ್ಟು ಹೋರಾಟಗಾರರಾಗಿರ್ತಕ್ಕಂಥ ರಮೇಶ್ ಹಸಂಗಿ ಸಾಹೇಬರು ಮಾತು ಕೊಟ್ಟಿದ್ದಾರೆ. ಅವರ ಮಾತಿಗೆ ನಾವು ಕೂಡ ಅಣಿಯಾಗಿ ಇವತ್ತು ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ದಲಿತ ಸಂಘರ್ಷ ಸಮಿತಿ ಈ ಹೋರಾಟದ ಜೊತೆಗೆ ಹಗಲು ಕೂಡ ನಮ್ಮ ಜೊತೆಗೆ ಇರ್ತೇವೆ ಅಂತಕ್ಕಂಥ ಸಂದೇಶವನ್ನು ಈ ವೇದಿಕೆ ಮುಖಾಂತರ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆಗೆ ಅನಂತ ಕೋಟಿ ಜೈ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ಮೇಲೆ ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ಆಸೆ ದುಃಖಕ್ಕೆ ಮೂಲ ಎಂದು ಹೇಳಿದ ವಿಶ್ವಗುರುವನ್ನ ಬಸವಣ್ಣ, ದ್ವೇಷ ದ್ವೇಷವನ್ನು ಕಡಿಮೆ ಮಾಡುವುದಿಲ್ಲ, ಪ್ರೀತಿ ದ್ವೇಷವನ್ನು ಕಡಿಮೆ ಮಾಡುತ್ತದೆ, ಇದೇ ಧರ್ಮ ಎಂದು ಹೇಳಿದ ಬುದ್ಧ. ನಾನೀಗ ನನ್ನ ಜನರನ್ನು ಜಾಗೃತಗೊಳಿಸಿದ್ದೇನೆ, ಅವರ ಮೈ ಕೊಡುವ ವಿದ್ಯೆಗಳ ಜಡತೆಯನ್ನು ದೂರಗೊಳಿಸಿದ್ದೇನೆ, ಅವರು ಬಿರುಗಾಳಿಯಾಗಿ ಬೀಸುತ್ತಾರೆ, ಸಿಡಿಲಾಗಿ ಅಪ್ಪಳಿಸುತ್ತಾರೆ, ರಾಷ್ಟ್ರದ ಕರ್ಣಧಾರಾಗುತ್ತಾರೆ, ತಮಸ್ಸನ್ನು ಓಡಿಸುವ ಜ್ಯೋತಿಯಾಗುತ್ತಾರೆ ಎಂಬ ಮಾತನ್ನು ಹೇಳಿದ ಮಹಾನ್ ಮಾನವತಾವಾದಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ತ್ರಿಮೂರ್ತಿಗಳಿಗೆ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಹೋರಾಟ ಸಮಿತಿ ಹಮ್ಮಿಕೊಂಡಿರ್ತಕ್ಕಂಥ ಸರ್ಕಾರಿ ಕಾಲೇಜು ಆಗ್ಲೇಬೇಕಂತೇಳಿ ಏನು ಇವತ್ತು 29 ದಿನ ಹೋರಾಟ ಮುಂದುವರೆದಿದೆಯಲ್ಲ, ಈ ಹೋರಾಟಕ್ಕೆ ಆಗಮಿಸಿ ಬೆಂಬಲ ನೀಡಿರ್ತಕ್ಕಂಥ ನಮ್ಮ ಹಿರಿಯ ಹೋರಾಟಗಾರರು, ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂಥ ರಮೇಶ್ ಹಾಸಗಿ ಸಾಹೇಬ್ರೆ, ಅದೇ ರೀತಿಯಾಗಿ ಹಿರಿಯ ಹೋರಾಟಗಾರರು ವಿಭಾಗೀಯ ಸಂಚಾಲಕರಾಗಿರ್ತಕ್ಕಂಥ ವಿನಾಯಕ್ ಗೋಸಾಗ್ರವರೇ, ಜಿಲ್ಲೆಯ ಸಂಚಾಲಕರಾಗಿರ್ತಕ್ಕಂಥ ಅಶೋಕ್ ಶರ್ವಾದ್ ಅವರೇ, ಪರಶು ಬೆನ್ವಾರ್ ಅವರೇ, ಪ್ರಕಾಶ ಗುರುಮಿನವರೇ, ಶರಣು ಶಿಂದೆ ಅವರೇ, ಚಂದು ಕಟ್ಟಿಮನವರೇ, ಶ್ರೀ ಸುರೇಶ ಸೋನೇಕರ್ ಅವರೇ, ರವಿ ಅಲಾಳೆ ಅವರೇ, ಎಲ್ಲ ಹೋರಾಟ ಅಭಿಮಾನಿಗಳೇ, ದಲಿತ ಹೋರಾಟದ ಹಿತೈಷಿಗಳೇ, ಇವತ್ತ ಬಹುಶಃ ಈ ಹೋರಾಟಗಾರರು ಯಾರು ತಮ್ಮ ಮಕ್ಕಳಿಗಾಗಲಿ ತಮ್ಮ ಸಂಬಂಧಿಕರಿಗಾಗಲಿ ಏನ್ ಈ ವೈದ್ಯಕೀಯ ಕಲಿಸ್ಬೇಕಂತೇಳಿ ಇಲ್ಲಿ ಹೋರಾಟ ಮಾಡಕತ್ತಿಲ್ಲ. ಇಡೀ ಜಿಲ್ಲೆಯ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ, ಬಡವರ ಮಕ್ಕಳಾಗಿ ಒಂದು ವೈದ್ಯಕೀಯ ಶಿಕ್ಷಣ ಸಿಗಲಿ ಅಂತಕ್ಕಂಥ ಹೋರಾಟ ಇಟ್ಕೊಂಡು ಹೋರಾಟ ಮಾಡಕತ್ತಾರಲ್ಲ, ಇದಕ್ಕೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಯಾವತ್ತು ಬೆಂಬಲ ಇರ್ತದೆ ಅಂತಕ್ಕಂಥ ಮಾತು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ಆಸನ್ ಸಾಹೇಬ್ ಹೇಳಿದ್ರು, ನಾವು ಈ ಹೋರಾಟ ಬರ್ಲಾಕ ಏನೇನ್ ಕಾರಣ ಅನ್ನೋದು ಹೇಳಿದ್ರು. ಇವತ್ತ ಸಿಂದಗಿಯಲ್ಲಿ ಕೊಲೆ ಆಗಿರ್ಬೋದು, ಇವತ್ತು ಭೀಮಾ ನದಿ ನೆರೆ ಹಾವಳಿಯಿಂದ ಆಗಿರ್ಬೋದು, ಇವತ್ತ ಮುದ್ರಾ ಬರುವಂತ ಘಟನೆಗಳಾಗಿರ್ಬೋದು, ಇವತ್ತೆಲ್ಲನೂ ಕೂಡ ಅಂತ ಘಟನೆಗಳಿಂದ ಈ ಹೋರಾಟಕ್ಕೆ ಒಂದು ತಳಮಾಡಿ ಬಂದು ಬೆಂಬಲ ಮಾಡಕತ್ತೀವಲ್ಲ, ಅದಕ್ಕೆ ತಮ್ಮಲ್ಲಿ ಕ್ಷಮೆ ಇರ್ತಕ್ಕಂಥ ಮಾತು ಕೊಡುವ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರ ಇವತ್ತ ಇಲ್ಲಿ ಏನು ಹೋರಾಟ ನಡೀತದಲ್ಲ, ಬಹಳ ನ್ಯಾಯಯುತವಾದ ಹೋರಾಟದ. ಬಡವ, ದೀನ, ದುರ್ಬಲರ, ಅಲ್ಪಸಂಖ್ಯಾತರ, ಶೋಷಿತ ಜನಾಂಗರಿಗೆ ಏಳಿಗೆಗಾಗಿ ಹೋರಾಟದಲ್ಲ. ಈ ಹೋರಾಟಕ್ಕೆ ಪ್ರತಿಯೊಬ್ಬ ಮಾನವೀಯ ಮೌಲ್ಯ ಇರುವ ವ್ಯಕ್ತಿ ಈ ಹೋರಾಟಕ್ಕೆ ಬೆಂಬಲ ಮಾಡಬೇಕು ಅಂತಕ್ಕಂಥ ವಿಚಾರ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತ ನಮ್ಮ ಅನೇಕ ಹಿರಿಯರು ಹೇಳಿದ್ರು, ಈ ಕಾಲೇಜ್ ಆಲಕ್ಕೆ ಎಲ್ಲ ಮೂಲಭೂತ ಸೌಕರ್ಯಗಳು ಅದಾವ ಅಂತ ಹೇಳಿದ್ರು. ಆದ್ರ ಒಂದು ಏನಿಲ್ಲ ಅಂತಕ್ಕಂಥ ನಾ ಹೇಳ್ತೀನಿ, ಈ ಜಿಲ್ಲೆಯ ರಾಜಕಾರಣಿಗಳಿಗೆ ಈ ಮಾಡ್ಬೇಕಂತಕ್ಕಂಥ ಒಂದು ಉತ್ಸಾಹ ಇಲ್ಲ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾನು ಜಿಲ್ಲಾಡಳಿತಕ್ಕೆ ಉಗ್ರವಾಗಿ ಆಗ್ರಹ ಮಾಡ್ತಾ ಇದ್ದೀನಿ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ, ನೀವೇನಾದ್ರೂ ಈ ಹೋರಾಟ ನೀವು ಗಣನೆಗೆ ತಗೊಳ್ಳದೆ ಹೋದ್ರೆ ಈ ಹೋರಾಟ ಉಗ್ರ ರೂಪ ತಾಳ್ತದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕ ನಾನು ಹೋರಾಟಗಾರರಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಆ ಮನವಿ ಏನಪ್ಪ ಅಂತಂದ್ರ, ಈ ಹೋರಾಟ 29 ದಿನಗಳಾದ್ರೂ ಕೂಡ ಈ ಜಿಲ್ಲೆಯಲ್ಲಿ ಮಲಗಿರ್ತಕ್ಕಂಥ ರಾಜಕಾರಣಿಗಳು ಎಚ್ಚೆತ್ತುಕೊಂಡಿಲ್ಲ. ಅದಕ್ಕ ನಮ್ಮ ಹೋರಾಟದ ಸ್ವಲ್ಪ ಚೇಂಜ್ ಮಾಡೋಣ ಅಂತಕ್ಕಂಥ ವಿಚಾರ ಕೂಡ ನಾವು ಮಾತಾಡ್ತಾ ಇದ್ದೇವೆ. ಅದಕ್ಕ ನಮ್ಮ ವಿಚಾರ ಏನಪ್ಪ ಅಂದ್ರ, ಹಳ್ಳಿ ಕಡೆ ಒಂದ್ ಮಾತು ಹೇಳ್ತಾರ, ಘಟ ಹೋದ್ರು ಹಠ ಬಿಡುವುದಿಲ್ಲ ಅಂತೇಳಿ. ಅದಕ್ಕೆ ನಮ್ಮ ಘಟ ಹೋದ್ರು ಹಠ ಬಿಡುವುದಿಲ್ಲ, ಈ ವೈದ್ಯಕೀಯ ಕಾಲೇಜು ತೋಂದಿರ್ತೀವಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಶಪಥ ಮಾಡ್ತಾ ಇದ್ದೀನಿ.
ನಮ್ಮ ಹಿರಿಯರು ಹೇಳೋದ್ರಿಂದ ತೀವ್ರ ಗರ್ಜನೆ ಕೂಡ ಮಾಡ್ತೀವಿ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮಾನ್ಯ ಈ ಜಿಲ್ಲೆಯ ರಾಜಕಾರಣಿಗಳು ಇವತ್ತು ಎರಡು ಸಚಿವರು ಅದಾರ ಇಲ್ಲಿ, ಆದ್ರೂ ಕೂಡ ನಿಮ್ಮ ಒಂದು ನಿರ್ಲಕ್ಷ್ಯತೆ ಇಲ್ಲಿ ಎದ್ದು ಕಾಣ್ತದ. ನೀವು ಈ ಹೋರಾಟ ಸ್ಥಳಕ್ಕೆ ಬಂದಿರ್ಬೋದು, ಆ ಹೋರಾಟದ ಸ್ಥಳಕ್ಕೆ ಬಂದು ನೀವು ಒಳ್ಳೆ ರೀತಿ ಒಂದು ಭರವಸೆಯನ್ನು ನೀಡೋದು ನಮಗ ನೋವನ್ನು ತಂದಿದೆ. ಇದು ಈ ಹೋರಾಟ ಕೂಡಲೇ ನ್ಯಾಯಯುತವಾದ ಹೋರಾಟದ, ಇದಕ್ಕೆ ನ್ಯಾಯ ಕೊಡಬೇಕು. ಸರ್ಕಾರ ಬೇರೆ ಬೇರೆ ಕಡೆಯಲ್ಲಿ ಎಷ್ಟೋ 500 ಲಕ್ಷ, 500 ಕೋಟಿ, 600 ಕೋಟಿ ಹಣ ಕೊಟ್ಟಿದೆ. ಆದ್ರೆ ಬಿಜಾಪುರಕ್ಕೆ ಯಾಕೆ ಬರಲ್ಲ? ಇದೇನು ಇಲ್ಲಿ ಬಿಜಾಪುರದಾಗೇನು ಏನು ಶಿಕ್ಷಣವನ್ನು ವ್ಯಾಪಾರಕ್ಕಾಗಿ ಮಾಡಕ್ ಕೊಟ್ಟಿದ್ದೀರಾ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಅದಕ್ಕ ನಾವು ನೀವು ಈಗಾಗಲೇ ನಮ್ಮ ಹೋರಾಟ ನೀವು ಪರಿಗಣನೆ ತೋದ್ರೆ ನಾವು ಎಚ್ಚೆತ್ತುಕೊಂಡು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆ ಹೇಳಿ ನನ್ನ ಮಾತನ್ನು ಮುಗಿಸ್ಕೊಳ್ತೀನಿ. ಜೈ ಗುರು ಭಾರತ್.